ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ವಿದ್ಯಾರ್ಥಿ
ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ, ಕಿರುಕುಳ, ಅತ್ಯಾಚಾರಗಳು, ಕೊಲೆಗಳು ಜರುಗ್ತಾ ಇದ್ದಾವೆ. ಈ ಸಣ್ಣ ಸಣ್ಣ ಮಕ್ಕಳಿಗೆ ಲೈಂಗಿಕ ದೌರ್ಜನ್ಯಗಳಾಗ್ತಾ ಇದ್ದಾವೆ. ಮೊನ್ನೆ ತಾನೇ ನಡೆದ ನಡೆದಿರ್ತಕ್ಕಂಥ ಪೋತ್ನಾಳದಲ್ಲಿ ಆ, ಎಂಟು ವರ್ಷದ ಬಾಲಕಿ ಮೇಲೆ ಅತ್ಯಾಚಾರ ಆಗಿದೆ. ಇದು ಸಮಾಜ ತಲೆ ತಗ್ಗಿಸುವಂಥ ಹೀನ ಕೃತ್ಯ. ಈ ಈ- ಆಮೇಲೆ ಆ, ಜವಳಗೆರೆದಲ್ಲಿ ಆ, ಮಹಿಳೆಗೆ ಒಂದು ಬೆತ್ತಲೆಯಾಗಿ ಕಟ್ಟಿ ಬಡಿತಾರೆ, ಅದು ಕೂಡ ದ ಆಮೇಲೆ ಸಿಂಧನೂರಲ್ಲಿ ಆ, ಮ- ಒಂದು ಕಾಲೇಜು ವಿದ್ಯಾರ್ಥಿನಿ ಕೊಲೆ ಆಗ್ತದೆ. ಇತ್ತೀಚಿನ ದಿನಗಳಲ್ಲಿ ಈ ಹೇಯ ಕೃತ್ಯಗಳು ಅತಿ ಹೆಚ್ಚಿನ ರೀತಿಯಲ್ಲಿ ನಡೀತಾ ಇದ್ದಾವೆ. ಸರ್ಕಾರ ಕಣ್ಮುಚ್ಚಿ ಕೂತಿದೆನಾ? ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ, ವಿದ್ಯಾರ್ಥಿನಿಗಳಿಗೆ ರಕ್ಷಣೆ ಇಲ್ಲ. ವಿದ್ಯಾಭ್ಯಾಸ ಮಾಡಬೇಕು ಅಂತೇಳಿ ತಂದೆ ತಾಯಿಗಳು ಕಷ್ಟಪಟ್ಟು ಶಾಲೆಗೆ ಕಳಿಸಿರ್ಬೇಕಾದ್ರೆ ಈ ಥರ ಹೇಯ ಕೃತ್ಯಗಳು ನಡೀತಾವೆ. ಮ- ಮಕ್ಕಳನ್ನ ಓದಿಸೋದಾದ್ರೆ ಹೇಗೆ? ಹೆಣ್ಮಕ್ಳನ್ನ ಮನೆ ಬಿಟ್ಟು ಹೊರಗಡೆ ಕಳಿಸೋದಾದ್ರೆ ಹೇಗೆ? ಈ ಈ ಆ, ಕೃತ್ಯಗಳನ್ನ ಎಸೆದ ಎಸೆಯುತ್ತಿರುವ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ಆಗಬೇಕು ಅಂತ ಹೇಳಿ ನಾವು ಈ ಹೋರಾಟನ ಮಾಡ್ತಾ ಇದ್ದೀವಿ. ಕಠಿಣ ಕಾನೂನು ತರಬೇಕು.
ನಾವು ದಲಿತ ವಿದ್ಯಾರ್ಥಿ ಪರಿಷತ್ತಿನಿಂದ ಪ್ರೊಟೆಸ್ಟ್ ಮಾಡ್ತಾ ಇದೀವಿ ಇವತ್ತು ಮಸ್ಕಿ ಮಸ್ಕಿ ತಾಲೂಕಿನಲ್ಲಿ. ಯಾಕಂದರೆ ಪೋತ್ನಾಳಲ್ಲಿ ಪೋತ್ನಾಳ ಗ್ರಾಮದಲ್ಲಿ ಏಳು ವರ್ಷದ ವಿದ್ಯಾರ್ಥಿ ಮೇಲೆ ಅತ್ಯಾಚಾರ ಎಸಗಿದ ಶಿವನಗೌಡವನ್ನು ಬಂಧಿಸಿದರೆ, ಯಾವುದೇ ಕ ಬಂಧಿಸ್ತಾರೆ, ಆಮೇಲೆ ಆ, ಬಿಡುಗಡೆ ಮಾಡ್ತಾರೆ, ಇದೇ ಕೆಲಸ ಆಗುತ್ತೆ. ಅವನಿಗೆ ಸರ್ಕಾರ ಒಳ್ಳೆ ಒಳ್ಳೆಯ ಕಾನೂನು ತರಬೇಕು. ಯಾಕಂದರೆ ಇದರಂಗೆ ಮೊನ್ನೆ ತಾನೇ ಸಿಂಧನೂರು ತಾಲೂಕಿನಲ್ಲಿ ಆದಂಥ ಸೀಪಾಳ ಕೊಲೆ ಆಯಿತು ಆಡಗಲೇ. ಹಿಂಗಾದರೆ ಹೆಣ್ಮಕ್ಳಿಗೆ ಪ್ರೊಟೆಸ್ಟ್, ಹೆಣ್ಮಕ್ಳಿಗೆ ಆ, ರಕ್ಷಣೆ ಇಲ್ಲದಂಗಾಗಿದೆ. ಹಾಗಾಗಿ ಕಾನೂನು, ಕಠಿಣ ಕಾನೂನು ತರಬೇಕು.
ವಿದ್ಯಾರ್ಥಿ ಯೋಜನೆ ರಕ್ಷಣೆ ಕೊಡದ ಸರ್ಕಾರಕ್ಕೆ, ವಿದ್ಯಾರ್ಥಿ ಯೋಜನೆ ರಕ್ಷಣೆ ಕೊಡದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ವಿದ್ಯಾರ್ಥಿಗಳ ಮೇಲೆ, ಮಹಿಳೆಯರ ಮೇಲೆ, ಬಾಲಕಿಯರ ಮೇಲೆ ಈ ಈ ತ ಇದೇ ಥರ ಅತ್ಯಾಚಾರ ನಡೆದ್ರೆ ಏನಂತ ಹೆಣ್ಮಕ್ಳು ಇಲ್ಲಿ ಗಾಂಧೀಜಿ ಹೇಳಿದ್ರಂತ ಈ ಸರಿ ಹೇಳಿದ್ರು, ಮಧ್ಯರಾತ್ರಿಯಲ್ಲಿ ಹನ್ನೆರಡು ಗಂಟೆಗೆ ಹೆಣ್ಮಕ್ಳು ಯಾವಾಗ ಹೊರಗಡೆ ತಿರುಗಾಡ್ತಾರೆ ಅವಾಗ ನಮ್ಮ ದೇಶಕ್ಕೆ ಸ್ವತಂತ್ರ ಸಿಗುತ್ತೆ ಅಂತ ಹೇಳ್ತಾರೆ. ಇದೇ ಹೆಣ್ಮಕ್ಳನ್ನ ಕಾಲೇಜು ಸ್ಕೂಲಿಗಂತ ತಂದೆ ತಾಯಿ ನಂಬಿಸಿ ಕಳಿಸಿರ್ತಾರೆ. ಕಾಲೇಜು ಸ್ಕೂಲುಗಳೆಲ್ಲ ಈ ಥರ ಮಾಡಿದ್ರಂದ್ರೆ ಹೆಣ್ಮಕ್ಳನ್ನ ಹೊರಗಡೆ ಕಳ್ಸೋಕೆ ಹೆಂಗೆ ನಂಬಿಕೆ ಬರುತ್ತೆ ತಂದೆ ತಾಯಿಗಳಿಗೆ? ದ- ಸರ್ಕಾರ ಕೂಡಲೇ ಆ ವ್ಯ- ಆ ವ್ಯಕ್ತಿಗಳ ಮೇಲೆ ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕು, ಅವ್ರನ್ನ ಶೂಟ್ ಮಾಡಿ ಬಿಸಾಕಬೇಕು ಅಂತ ಸರ್ಕಾರಕ್ಕೆ ಬೇಡಿಕೊಳ್ಳುತ್ತೇನೆ.
ಬಾಲಕಿಯರು ಮತ್ತು ಈ ಸಣ್ಣ ಸಣ್ಣ ಮಕ್ಕಳ ಮೇಲೆ ಜಾಸ್ತಿ ಅತ್ಯಾಚಾರ ಆಗ್ತಾಯಿದೆ. ತಂದೆ ತಾಯಿಗಳು ಮಕ್ಕಳ ಮೇಲೆ ಎಷ್ಟೋ ಕನಸುಗಳನ್ನು ಇಟ್ಟು ಕಾಲೇಜಿಗೆ, ಸ್ಕೂಲಿಗೆ ಕಳಿಸ್ತಾ ಇರ್ತಾರೆ. ಅದೇ ಥರ ಮಕ್ಕಳು ಅದೇ ಕನಸನ್ನು ಕಟ್ಕೊಂಡು ನಮ್ಮ ಅಪ್ಪ ಅಮ್ಮ ನನ್ನ ಮೇಲೆ ಇಷ್ಟೊಂದು ಭರವಸೆ ಇಟ್ಟಿದ್ದಾರೆ, ನಾನು ಏನಾದರೂ ಒಂದು ಮಾಡಬೇಕು ಅಂತ ಕಾಲೇಜಿಗೆ ಬರ್ತಿರ್ಬೇಕಾದ್ರೆ ಅಲ್ಲಿಂದ ಇಲ್ಲಿಗೆ ಹತ್ತು ನಿಮಿಷ ದಾರಿನೂ ನಡೆಯೋಕ್ಕಾಗಲ್ಲ ಹೆಣ್ಮಕ್ಳಿಗೆ. ಎಲ್ಲಾದರೂ ಯಾರಾದರೂ ಬರ್ತಾರೆ, ಯಾರಾದರೂ ಚುಡಾಯಿಸ್ತಾರೆ ಅಂತ ಭಯ ಭಯದಿಂದ ಬರ್ತಿದ್ದಾರೆ. ಆದ್ರೂ ಹೆಣ್ಮಕ್ಳಿಗೆ ಈ ಸರ್ ಈ ಸರ್ಕಾರ ಒಳ್ಳೆ ಕಾನೂನನ್ನು ತಂದಿಲ್ಲ. ಒಂದಲ್ಲ ಒಂದು ಒಂದಿನ ಒಂದು ಅತ್ಯಾಚಾರಗಳು ಜಾಸ್ತಿನೇ ಆಗ್ತಾ ಇದೆ. ಇಲ್ಲೇ ಸಿಂಧ ಸಿಂಧನೂರಲ್ಲಿ ಆಡು ಹಗಲೇನೆ ಒಂದು ಹೆಣ್ಮಗಳನ್ನ ಇದೇ ರೀತಿಯಾಗಿ ಅತ್ಯಾಚಾರ ಮಾಡಿ ಅವಳನ್ನ ಕೊಲೆ ಮಾಡಿದರು. ಪೋತ್ನಾಳಲ್ಲಿ ಏಳು ವರ್ಷ ಆದ ಹುಡುಗಿನೂ ಅತ್ಯಾಚಾರ ಮಾಡಿ ಇವತ್ತು ಶಿವನಗೌಡ ಅವ್ರಿಗೆ ಅವರು ಜೈಲಿಗೆ ಹೋಗಬೇಕೆಂದು ನಮ್ಮಲ್ಲಿ ವಿನಂತಿಸಿ, ಗಲ್ಲು ಶಿಕ್ಷೆ ಆಗಬೇಕು ಅವರಿಗೂ.
Okay, done.